ಚಿನ್ನಕ್ಕೂ ಹೆಚ್ಚು ಬೆಲೆ ಬಾಳುವ ಸರ್ಕಾರಿ ಜಾಗವನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಅಕ್ರಮ ಲೇಔಟ್ಗಳನ್ನು ನಿರ್ಮಾಣ ಮಾಡುತ್ತಿರುವ ಬಗ್ಗೆ ದೂರು ನೀಡಿದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ನಗರಸಭೆ ಸದಸ್ಯ ಜಯಣ್ಣ ಆರೋಪಿಸಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರದ ಜಾಫರ್ ಶರೀಫ್ ಲೇಔಟ್ಗೆ ಹೊಂದಿಕೊಂಡ ರಿಜಿಸ್ಟರ್ ಸರ್ವೆ ನಂಬರ್ ಇನ್ನೂರ ನಲವತ್ಮೂರರಲ್ಲಿ ಒಂದು ಎಕರೆ ಫೋರ್ಟ್ ಖರಾಬ್ ಭೂಮಿ ಇದ್ದು ಲೇಔಟ್ದಾರರು ಒತ್ತುವರಿ ಮಾಡಲು ಮುಂದಾಗಿದ್ದು ಈ ಬಗ್ಗೆ ಕಂದಾಯ ಇಲಾಖೆ ದೂರು ನೀಡಿ ಒಂದು ವರ್ಷ ಕಳೆದರೂ ಯಾವುದೇ ಕ್ರಮ ಜರುಗಿಲ್ಲ. ಜಿಲ್ಲಾ ಉಪವಿಭಾಗಾಧಿಕಾರಿಯೂ ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಹೋದರೂ ಸಹ ಸರ್ಕಾರಿ ಭೂಮಿ ರಕ್ಷಣೆ ಮಾಡಲು ಅಧಿಕಾರಿಗಳು ಇಚ್ಛಾಶಕ್ತಿ ತೋರುತ್ತಿಲ್ಲ. ನಗರಸಭೆ ವ್ಯಾಪ್ತಿಯ ಪಾರ್ಕ್ ಜಾಗ, ರಸ್ತೆ, ಚರಂಡಿ ಮತ್ತು ಸಾರ್ವಜನಿಕ ಸ್ಥಳ ಅಕ್ರಮ ಒತ್ತುವರಿ ಮಾಡಿದ್ರೂ ಹೇಳೋರಿಲ್ಲ ಕೇಳೋರಿಲ್ಲ ಎಂಬ ಎಂಬಂತಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರಿ ಭೂಮಿ ಒತ್ತುವರಿಗೆ ನಗರಸಭೆ ಹಾಗೂ ಕಂದಾಯ ಇಲಾಖೆ ಬ್ರೇಕ್ ಹಾಕುವರೇ ಕಾದು ನೋಡಬೇಕಾಗಿದೆ. ಹಿರಿಯ ನಗರಸಭೆ ಸದಸ್ಯ ಜಯಣ್ಣ ಜನಧ್ವನಿಯೊಂದಿಗೆ ಮಾತನಾಡಿರುವುದನ್ನ ನೀವೇ ಕೇಳಿ.
ನಂಬರ್ ಇನ್ನೂರ ನಲವತ್ತ್ಮೂರು ಬಾರಲ್ಲಿ ಒಂದು ಎಕರೆ ಮೂರು ಗುಂಟೆ ಏನೋ ಖರಾಬಿದೆ. ಆ ಖರಾಬ್ ಜಾಗ ಪಬ್ಲಿಕ್ಸು ಒತ್ತುವರಿ ಮಾಡ್ತಾರೆ. ಅದಕ್ಕೆ ನಾನು ತಹಸೀಲ್ದಾರ್ಗೆ ಒಂದೂವರೆ ವರ್ಷ ಆಯ್ತು ಅರ್ಜಿ ಕೊಟ್ಟು, ಒಂದು ವರ್ಷ ಐದು ತಿಂಗಳು ಆಗೈತೆ ಅರ್ಜಿ ಕೊಟ್ಟು. ಅವರು ಇದ್ರ ಬಗ್ಗೆ ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತ ಸುಮ್ಮನೆ ಸಬೂಬು ಹೇಳ್ತಾರೆ. ಹಿಂದೆ ಎ ಸಿ ಆರ್ಗೂ ಕೊಟ್ಟಿದ್ದೆ, ಡಿ ಸಿ ಆರ್ಗೂ ಕೊಟ್ಟಿದ್ದೀನಿ. ಏ ಹಿಂದೆ ಎ ಸಿ ಇದ್ದಾಗ ಒಂದು ವರ್ಷದ ಮೇಲೆ ಆಯಿತು. ಎ ಸಿ ಆರ್ ಸ್ಪಾಟ್ inspection ಮಾಡಿ ಇದನ್ನ ಒತ್ತುವರಿ ಮಾಡಿ ಫೆನ್ಸಿಂಗ್ ಹಾಕ್ರಿ ಅಂತ ಹೇಳಿದ್ರಿ. ಜಾಗ ಒಳ್ಳೆ ಬೆಲೆ ಬಾಳೋ ಜಾಗ, ಸಾವ ಎರಡು ಸಾವಿರದ ಐನೂರು ರೂಪಾಯಿ ಬೆಲೆ ಬಾಳುತ್ತೆ ಅಂಥ ಜಾಗನ ಒತ್ತುವರಿ ಮಾಡ್ತಾ ಇದ್ದಾರೆ. ಈಗ ಖರಾಬ್ ಜಾಗನ ಆ ಪಕ್ಕದಲ್ಲಿ, ಹಳ್ಳದ ಪಕ್ಕದಲ್ಲಿ ಒಬ್ಬರು ಬಸವರಾಜಂಬನು ಒತ್ತುವರಿ ಮಾಡ್ತಾ ಇದ್ದಾನೆ ಪಾರ್ಕ್ ಜಾಗನ. ಇದ್ರ ಬಗ್ಗೆ ನಗರಸಭೆ ಕಮಿಷನರ್ಗೆ ಹೇಳಿದೆ, ಸ್ಯಾನಿಟರಿ ಇನ್ಸ್ಪೆಕ್ಟರ್ಗೆ ಹೇಳಿದೆ, ತಹಸೀಲ್ದಾರ್ಗೂ ಹೇಳಿದೆ. ತಹಸೀಲ್ದಾರ್ ಇವತ್ತು ನಾಳೆ ಕರೆಸ್ಬಿಟ್ಟು ಫೈನಲ್ ಮಾಡಿಬಿಡ್ತೇನೆ ಅಂತ ಸುಮ್ಮನೆ ಸಬೂಬು ಹೇಳ್ತಾರೆ. ಇದ್ರ ಬಗ್ಗೆ ಸದಸ್ಯರು ಹೇಳಿದವಕ್ಕೆ ಬೆಲೆ ಇಲ್ಲ, ಇನ್ನು ಪಬ್ಲಿಕ್ಗಳಿಗೆ ಎಲ್ಲಿ ಬೆಲೆ ಕೊಡ್ತಾರೆ? ಆಮೇಲೆ ಇಂಥ ಸರ್ಕಾರಿ ಜಾಗಗಳು ಇವರು ಉಳಿಸ್ಕೊಳಕ್ಕಾಗಲ್ಲ. ಯಾರು ಎಲ್ಲೇ ಕಟ್ಟಿದ್ರು ಮುಂದಕ್ಕೆ ಕಟ್ಕೊಂಡ್ರು ಇನ್ನು ಎಲ್ಲಿಗಾನ ಕಟ್ಕೊಂಡ್ರೆ ಸುಮ್ಮನೆ ಇರ್ತಾರೆ. ಏನೋ ಒಂದು ಯಾರನ್ನ ರೆಕಮೆಂಡ್ ಮಾಡಿದ್ರೆ ಅದಕ್ಕೆ ಸುಮ್ಮನೆ ಆಗ್ಬಿಡ್ತಾರೆ.
ಆ ಮನವಿ ಕೊಟ್ಟು ಎಷ್ಟು ವರ್ಷ ಆಯ್ತು ನೀವು?
ನಾನು ಮನವಿ ಕೊಟ್ಟು, ತಹಸೀಲ್ದಾರ್ಗೆ ಮನವಿ ಕೊಟ್ಟು ಒಂದೂವರೆ ವರ್ಷ ಆಯಿತು. ಹೋದಾರದಲ್ಲಿ ಚೀಫ್ ಆಫೀಸರ್ ಕಮಿಷನರ್ಗೆ ಹೇಳಿದ್ದೀನಿ, ಅರ್ಜಿ ಕೊಟ್ಟಿಲ್ಲ, ಕಮಿಷನರ್ಗೆ ಹೇಳಿದ್ದೀನಿ, ಏ ಹೋಗ್ಬಾ ಅಂತ ಒಂದು ಸ್ಯಾನಿಟರಿ ಇನ್ಸ್ಪೆಕ್ಟ್ರು ಸ್ಪಾಟ್ಗೆ ಹೋಗಿದ್ದ. ಇದ್ರ ಬಗ್ಗೆ ಏನು ಇವತ್ತಿಗೂ ಕ್ರಮ ತಗೊಂಡಿಲ್ಲ. ನೋಡಿದ್ರಲ್ಲ, ಅದು ಗೋಡೆ ಎದ್ದೇಳ್ತಾ ಇತ್ತು ಪಾರ್ಕ್ ಜಾಗದಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಜಯಣ್ಣ ಅಂತ, ನಗರಸಭಾ ಸದಸ್ಯರು.
ಎಷ್ಟನೇ ಬಾರಿ ಸದಸ್ಯರಾಗಿರೋದು ನೀವು?
ನಾನು ಮೂರನೇ ಬಾರಿ ಸದಸ್ಯರು, ಒಂದು ಸಲ ಎ ಪಿ ಎಮ್ ಸಿ ಅಧ್ಯಕ್ಷ ಆಗಿದ್ದೆ.
ಎಷ್ಟು? Thanks.